ಪ್ರತಿಯೊಬ್ಬ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಮಗೆಲ್ಲರಿಗೂ ಒಂದು ಯೂಸ್ಫುಲ್ ಆದಂತಹ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಭವಿಷ್ಯ ನಿಧಿ GPFಗೆ ಸಂಬಂಧಿಸಿದಂತೆ ಒಂದು ಬಹುಮುಖ್ಯವಾದ ಮಾಹಿತಿ. ಕರ್ನಾಟಕ ಸರ್ಕಾರ ಒಂದು ಮಹತ್ವದ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆಯಲ್ಲಿ ಏನೇನು ಅಂಶಗಳಿದೆ, ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಆಗುವಂಥ ಉಪಯೋಗಗಳೇ ಏನು ಅನ್ನೋದ್ರ ಬಗ್ಗೆ ವಿವರವಾದ ಸುತ್ತೋಲೆಯ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಹಾಗೂ ನಿವೃತ್ತ ನೌಕರರಿಗೆ GPF ಬಗ್ಗೆ ಗೊತ್ತಿರುತ್ತೆ. GPF ಇಂದ ಹಲವಾರು ಉಪಯೋಗಗಳನ್ನು ನಾವು ಪಡ್ಕೊಂಡಿರ್ತೀವಿ. ನಮ್ಮ ಮಕ್ಕಳ ಮದುವೆ ಇರ್ಬೋದು, ಮನೆ ಕಟ್ಟೋ ವಿಚಾರಕ್ಕಿರ್ಬೋದು, ಹಣಕಾಸಿನ ಸಮಸ್ಯೆ ಬಂದಾಗ GPF ಲೋನನ್ನು, GPF partial withdraw ಮಾಡ್ಕೊಳ್ಳೋದು ಗೊತ್ತಿದೆ. ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರದಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. GPF ಬಡ್ಡಿ ದರಕ್ಕೆ ಸಂಬಂಧಪಟ್ಟ ಹಾಗೆ 1-1-2025ರಿಂದ 31-3-2025ರ ಮಧ್ಯೆ ಬಡ್ಡಿ ದರವನ್ನು 7.1ಗೆ ನಿರ್ಧಾರ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಾಮಾನ್ಯ ಭವಿಷ್ಯ ನಿಧಿ ಚಂದಾದಾರರಿಗೆ ಮಹತ್ವದ ಮಾಹಿತಿಯೊಂದನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಸಾಮಾನ್ಯ ಭವಿಷ್ಯ ನಿಧಿಯಲ್ಲಿ ಖಾತೆಯಲ್ಲಿ ಪಾರ್ಷಲ್ ವಿಡ್ರಾ ಹಾಗೂ ಫುಲ್ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಸಂಬಂಧಪಟ್ಟ ಹಾಗೆ ಆಧುನೀಕರಣ ಪ್ರತಿ ವೆಚ್ಚದ ಪೋರ್ಟಲನ್ನು ವೀಕ್ಷಿಸಲು, ಅಂದರೆ ಆನ್ಲೈನ್ನಲ್ಲಿ ವೀಕ್ಷಿಸಲು, ಪ್ರತಿಯನ್ನು ಪಡೆಯಲು ಅವಕಾಶವನ್ನು ಕುರಿತು ಒಂದು ಆದೇಶವನ್ನು ಹೊರಡಿಸಿದೆ. ಮೊದಲಾದರೆ GPFಗೆ ಸಂಬಂಧಪಟ್ಟ ಹಾಗೆ ವರ್ಷಕ್ಕೊಂದ್ಸಲ ಬರೋವಂಥ ಬ್ಯಾಲೆನ್ಸ್ ಶೀಟ್ಗಳನ್ನು ನೋಡಿ ನಮ್ದು ಎಷ್ಟು ಅಮೌಂಟ್ ಆಗಿದೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು. ಆದರೆ ಅದು ತುಂಬ ಈಸಿಯಾಗಿದೆ. ಪಾರ್ಸಲ್ ವಿಡ್ರಾ ಇರ್ಬೋದು, ಫುಲ್ ವಿಡ್ರಾ ಇರ್ಬೋದು, GPFಗೆ ಸಂಬಂಧಪಟ್ಟಂಗೆ ಸರಳೀಕರಣ ಆಗಿದೆ ಅಂತಲೇ ಹೇಳ್ಬೋದು. ಈ ಕುರಿತು ನೇತ್ರಪ್ರಭಾ ಎಂ, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ಆಡಳಿತ ಹಾಗೂ ಮುಂಗಡ ಆದೇಶವನ್ನು ಹೊರಡಿಸಿದ್ದು ರವರು ಆದೇಶ ಹೊರಡಿಸಿದ್ದಾರೆ. ಈ ಆದೇಶದ ಪ್ರಕಾರ ಸಾಮಾನ್ಯ ಭವಿಷ್ಯ ನಿಧಿ ಚಂದಾದಾರರು ಅವರ ಭವಿಷ್ಯ ನಿಧಿಯ ಖಾತೆಯ ಭಾಗಶಃ ಹಿಂಪಡೆಯುವಿಕೆ, ಪಾರ್ಷಲ್ ವಿಡ್ರಾ ಹಾಗೂ ಅಂತಿಮ ಹಿಂಪಡೆಯುವಿಕೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಸುತ್ತೋಲೆಯನ್ನು ಹೊರಡಿಸಿದೆ. ಅದನ್ನು ಈಸಿ, ಅಂದರೆ ಈಸಿ ಮೆಥಡ್ ಆಗಿ ನಾವು ಪಾರ್ಷಲ್ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡೋ ಹಾಗೆ ಮಾಡಿದ್ದಾರೆ. ವೆಬ್ ಪೋರ್ಟಲ್ನಲ್ಲಿ ವೀಕ್ಷಿಸಲು ಹಾಗೂ ಪ್ರತಿಯನ್ನು ಪಡೆಯಲು ಅವಕಾಶ ಕುರಿತು ಮಹತ್ವದ ಸುತ್ತೋಲೆಯಲ್ಲಿ ಈ ಮಾಹಿತಿಯನ್ನು ಕೊಟ್ಟಿದೆ. ಯಾವ ರೀತಿ ನಾವು ಪಾರ್ಷಲ್ ವಿಡ್ರಾ ಮಾಡ್ಕೊಬೋದು, ಅಂತಿಮವಾಗಿ ಯಾವ ರೀತಿ ಪಡ್ಕೊಬೋದು ಹಾಗೂ GPF ಲೋನ್ಗಳನ್ನು ಯಾವ ರೀತಿ ಪಡ್ಕೊಳ್ಳೋಕ್ಕೆ ಅವಕಾಶಗಳಿದೆ ಅನ್ನೋದ್ರ ಬಗ್ಗೆ ಈ ಸುತ್ತೋಲೆಯಲ್ಲಿ ವಿವರವಾಗಿ ತಿಳಿಸ್ಕೊಡಲಾಗಿದೆ. GPF ಈ ಮೊದಲು ಏನು GPF start ಆದಾಗ 9%ವರೆಗೂ ಬಡ್ಡಿ ಇತ್ತು. ಆದರೆ ಈಗ ಬಡ್ಡಿ ತುಂಬ ಕಡಿಮೆ ಆಗಿದೆ. ಇದರಿಂದ ನೌಕರರಿಗೆ ತುಂಬ ಲಾಸಸ್ಗಳಾಗತ್ತೆ. ಈಗ ಹೆಚ್ಚು ಕಡಿಮೆ GPF ಅಲ್ಲಿ 7.1% ಅಂದರೆ ತುಂಬ ಕಡಿಮೆ ಆಯಿತು. ಆದರೆ GPF ಒಂದು ಒಳ್ಳೆಯ ಸ್ಕೀಮ್ ಅಂತಲೇ ಹೇಳ್ಬೋದು. ನಮ್ಮ ಹಣಕ್ಕೆ ಬಡ್ಡಿ ಹಾಗೂ ಚಕ್ರ ಬಡ್ಡಿ ಸಿಗುವಂತಹ ಒಂದು ಒಳ್ಳೆಯ ಇದು. ಆದೇಶದಲ್ಲಿ ಏನು ಕ್ಲಿಯರ್ ಕಟ್ಟಾಗಿ ಹೇಳಿದೆ ಅಂದರೆ, ಸಾಮಾನ್ಯ ಭವಿಷ್ಯ ನಿಧಿ ಖಾತೆ ಹೊಂದಿರುವಂಥ ಎಲ್ಲ ಚಂದಾದಾರರು ತಮ್ಮ ಭವಿಷ್ಯ ನಿಧಿಯ ಆಧುನೀಕರಣವನ್ನು, ಅಂದರೆ ಏನು ಅಪ್ಡೇಟ್ ಇದೆಯಲ್ಲ, ಅಪ್ಡೇಟನ್ನು ನೋಡಲು ಹಾಗೂ ಡೌನ್ಲೋಡ್ ಮಾಡಿಕೊಳ್ಳಲು ಸೌಲಭ್ಯವನ್ನು ವಿಸ್ತರಿಸಿದೆ. ಪ್ರಸ್ತುತ ಅಸ್ತಿತ್ವದಲ್ಲಿರುವಂಥ AG A&E public ಪೋರ್ಟಲ್ನಲ್ಲಿ ಕರ್ನಾಟಕ ವೆಬ್ಸೈಟ್ WTTPSAGOpublicKRNIC.inನಲ್ಲಿ ದಿನಾಂಕ 1-9-2024ರಿಂದ ಲಭ್ಯ ಇದೆ. ಇದರಲ್ಲಿ ನಿಮ್ಮ GPF ಖಾತೆಯಲ್ಲಿ ಏನೇನು ಅಪ್ಡೇಟ್ಗಳಿದೆ, ಏನೇನು ಚೇಂಜಸ್ ಮಾಡ್ಕೊಬೇಕು, ಬಡ್ಡಿ ಎಷ್ಟು ಬಂದಿದೆ, ಅಸಲು ಎಷ್ಟು ಬಂದಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಬೋದು. ಈ ಸಂಬಂಧ ಮಹಾ ಲೆಕ್ಕಪಾಲಕ ಕಚೇರಿಯ ಸಾಮಾನ್ಯ ಭವಿಷ್ಯ ನಿಧಿ ವಂತಿಗೆ ಚಂದಾದಾರರು ಪಾರ್ಸಲ್ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಹಾಗೂ ಅಂತಿಮವಾಗಿ ವಿಡ್ರಾ ಮಾಡ್ಕೊಳ್ಳೋಕ್ಕೆ ಆಧುನಿಕತೆ ಅಂದರೆ ಅಪ್ಡೇಟೆಡ್ ಇ ಸೈನ್ ಉಳ್ಳಂತಹ ಪೋರ್ಟಲನ್ನು ಪ್ರಾರಂಭ ಮಾಡಿದೆ. ಈ ಅಪ್ಡೇಟ್ ಭೌತಿಕ ಪ್ರತಿಯನ್ನು ಚಂದಾದಾರರಿಗೆ ಹಿಂದಿನಿಂದಲೂ 3 ತಿಂಗಳಿಗೆ ಅವಧಿಗೆ ರವಾನಿಸಲಾಗ್ತಿತ್ತು. ಈ ಸೌಲಭ್ಯ ಯಶಸ್ವಿಯಾಗಿ ಅನುಷ್ಠಾನಗೊಂಡ ನಂತರ ಅವುಗಳನ್ನು ರವಾನಿಸುವುದನ್ನು ಸ್ಥಗಿತಗೊಂಡು, ಅಂದರೆ ಪ್ರತಿ ವರ್ಷ ಜುಲೈ ಅಥವಾ ಆಗಸ್ಟ್ನಲ್ಲಿ ನಮ್ಮ GPF slip ಬರ್ತಾಯಿತ್ತು. GPF ಸ್ಲಿಪ್ಪಲ್ಲಿ ನಾವು ಈ ವರ್ಷ ಎಷ್ಟು ಕಟ್ಟಿದ್ದೀವಿ, ಎಷ್ಟು ಬಿಟ್ಟಿದ್ದೀವಿ, ಅದಕ್ಕೆ ಬಡ್ಡಿ ಎಷ್ಟು ಬಂದಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕೆ ಅವಕಾಶ ಇತ್ತು. ಆದರೆ ಈಗ ಹೊಸ ವಿಧಾನದಿಂದ ತಕ್ಷಣ ನಾವು ನಮ್ಮ GPF ಪೋರ್ಟಲಿಗೆ ಲಾಗಿನ್ ಆಗಿಬಿಟ್ಟು ನಮ್ಮ ಹಣ ಎಷ್ಟಿದೆ, ಅದಕ್ಕೆ ಬಡ್ಡಿ ಎಷ್ಟು ಬಂದಿದೆ, ಎಷ್ಟು ಪಾರ್ಸಲ್ ವಿಡ್ರಾ ತಗೊಂಡಿದ್ದೀವಿ, ಲೋನ್ ಎಷ್ಟು ತಗೊಂಡಿದ್ದೀವಿ, ಎಷ್ಟು ರೀಫಂಡ್ ಆಗಿದೆ, ಪ್ರತಿಯೊಂದನ್ನು ನೋಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ. ಈ ವೆಬ್ಸೈಟ್ ಪೋರ್ಟಲ್ನ ಉಪಯೋಗಿಸೋ ಕುರಿತು ಖಜಾನಾ ಅಧಿಕಾರಿಗಳಿಗೆ, ಬಟವಾಡೆ ಅಧಿಕಾರಿಗಳಿಗೆ ಹಾಗೂ ಸಾಮಾನ್ಯ ಭವಿಷ್ಯ ನಿಧಿ ಅಧಿಕಾರಿಗಳಿಗೆ ಕೂಡ ಮಾಹಿತಿಯನ್ನು, ತರಬೇತಿಯನ್ನು ಕೂಡ ಕೊಡಲಾಗಿದೆ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇದರ ಜೊತೆಯಲ್ಲಿ ಅಧಿಸೂಚನೆಯಲ್ಲಿ ಕರ್ನಾಟಕ ಸಾಮಾನ್ಯ ಭವಿಷ್ಯ ನಿಧಿ ವಂತಿಕೆ, ಸಾಮಾನ್ಯ ಭವಿಷ್ಯ ನಿಧಿ ಖಾತೆಯಲ್ಲಿ ಜಮಾವಾಗಿರುವಂತಹ ಬಡ್ಡಿ ಶುಲ್ಕನ್ನ 7.1ಕ್ಕೆ ನಿಗದಿಗೊಳಿಸಿ ಸರ್ಕಾರ ಆದೇಶ ಮಾಡಿದೆ. ಯಾರೆಲ್ಲ GPF holders ಇದ್ದೀರಿ, ಅವರು ಈ ಸುತ್ತೋಲೆಯ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.